2047ರ ವೇಳೆಗೆ ಭಾರತವು ಸಂಪೂರ್ಣ ಸ್ವಾವಲಂಬಿ ರಾಷ್ಟ್ರವಾಗಿ ಹೊರಹೊಮ್ಮಲಿದ್ದು, ಇದಕ್ಕೆ ವೋಕಲ್ ಫಾರ್ ಲೋಕಲ್ ಅಭಿಯಾನ ಅತ್ಯಂತ ಪೂರಕವಾಗಲಿದೆ ಎಂದು ಪ್ರಧಾನಿ narendra modi ಅಭಿಪ್ರಾಯಪಟ್ಟಿದ್ದಾರೆ. ಇಂದು ಅವರು ತಮ್ಮ mann ki baat ನ 124ನೇ ಸಂಚಿಕೆಯಲ್ಲಿ ದೇಶವಾಸಿಗಳು ಮೇಕ್ ಇನ್ ಇಂಡಿಯಾ ವಸ್ತುಗಳನ್ನು ಮಾತ್ರವೇ ಖರೀದಿಸಬೇಕೆಂದು ಮನವಿ ಮಾಡಿದ್ದಾರೆ. ಈ ಕುರಿತು ಒಂದು ವರದಿ.
मेरे प्यारे देशवासियों, नमस्कार। mann ki baat में एक बार फिर बात होगी देश की सफलताओं की। हर भारतवासी को गर्व है।
ಇತ್ತೀಚೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿ ಹಿಂತಿರುಗಿದ ಭಾರತೀಯ ಶುಭಾಂಶು ಶುಕ್ಲಾ ಬಗ್ಗೆ ಪ್ರಧಾನಿ narendra modi ತಮ್ಮ ಮನದ ಮಾತಿನಲ್ಲಿ ಹೇಳಿದ್ದು, ಇದೀಗ ಶುಭಾಂಶು ಶುಕ್ಲಾ ಬಾಹ್ಯಾಕಾಶ ಪ್ರಯಾಣದಿಂದಾಗಿ ದೇಶದಲ್ಲಿ ವಿಜ್ಞಾನ ಮತ್ತು ಬಾಹ್ಯಾಕಾಶ ಸಂಶೋಧನಾ ಕ್ಷೇತ್ರದಲ್ಲಿ ಜನರ ಆಸಕ್ತಿ ಹೆಚ್ಚಾಗಿದೆ.
अभी हाल ही में शुभांशु शुक्ला की अंतरिक्ष से वापसी देश में बहुत चर्चा जैसे ही शुभांशु धरती पर सुरक्षित उतरे, लोग उछल पड़े। स्पेस को लेकर बच्चों में एक नई जिज्ञासा भी जागी।
ಆಗಸ್ಟ್ 23ರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸಲಾಗುತ್ತಿದ್ದು, ಈ ದಿನಾಚರಣೆಗೆ ಹೊಸತನದ ಪರಿಕಲ್ಪನೆಯನ್ನು ಜೋಡಿಸುವ ಅಗತ್ಯವಿದ್ದು, ದೇಶವಾಸಿಗಳು ತಮ್ಮ ಆಲೋಚನೆ ಹಾಗೂ ಚಿಂತನೆಗಳನ್ನು ನಮೋ ಅಪ್ಲಿಕೇಶನ್ ಮೂಲಕ ಸಂದೇಶ ಕಳುಹಿಸುವಂತೆ ಪ್ರಧಾನಿ ಕೋರಿದ್ದಾರೆ.
छोटे छोटे बच्चे कहते हैं, हम भी स्पेस में जाएंगे, हम भी चांद पर उतरेंगे। इनोवेशन को बढ़ावा देने का अभियान, इसमें हर स्कूल से 5 बच्चे चुने जाते हैं। हर बच्चा यूनेस्को 12 मराठा किलों वर्ल्ड हेरिटेज साइट के रूप में मान्यता एक किला तमिलनाडु।
ಯುನೆಸ್ಕೋ ಭಾರತದ 12 ಮರಾಠ ಕೋಟೆಗಳನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿ ಗುರುತಿಸಿರುವ ಬಗ್ಗೆ ಪ್ರಧಾನಿ ಉಲ್ಲೇಖಿಸಿದ್ದು, ನಮ್ಮ ದೇಶದಲ್ಲಿರುವ ಪ್ರತಿಯೊಂದು ಕೋಟೆಯು ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ.
हर किले से इतिहास का एक एक पन्ना मिला, हर पत्थर एक ऐतिहासिक घटना का गवाह।
ಪ್ರತಿಯೊಂದು ಶಿಲೆಯು ಒಂದೊಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದೆ. ಹವಾಮಾನ ವೈಪರೀತ್ಯಕ್ಕೊಳಗಾದರೂ ಈ ಕೋಟೆಗಳು ತಮ್ಮ ಸ್ವಾಭಿಮಾನ ಕುಗ್ಗದಂತೆ ತಲೆ ಎತ್ತಿ ನಿಂತಿವೆ.
जहां मुगलों की हार हुई, ये किला देश के और हिस्सों में भी किला, कुंभलगढ़ किला, रणथंभौर किले की विशालता भी आपको कौतूहल बढ़ा देगी।
ರಾಜಸ್ಥಾನದ ಚಿತ್ತೋರ್ಗಢ ಕೋಟೆ, ಕುಂಬಲ್ಗಢ ಕೋಟೆ, ರಣತಂಬೋರ್ ಕೋಟೆ, ಅಮೇರ್ ಕೋಟೆ, ಕರ್ನಾಟಕದ ಕಲಬುರಗಿ ಕೋಟೆ, ಚಿತ್ರದುರ್ಗ ಕೋಟೆಗಳ ಬಗ್ಗೆಯೂ ಪ್ರಧಾನಿ ಪ್ರಸ್ತಾಪಿಸಿದ್ದಾರೆ.
तो उस जमाने में किला बना कैसे होगा? साथियों, उत्तर प्रदेश के बांदा में है कालिंजर
ಈ ಕೋಟೆಗಳು ಕೇವಲ ಇಟ್ಟಿಗೆ ಮತ್ತು ಕಲ್ಲುಗಳ ಕಟ್ಟಡಗಳಲ್ಲ, ಅವು ಸಂಸ್ಕೃತಿಯ ಸಂಕೇತಗಳು.
गढ़चंदा, चंबल
ಈ ಕೋಟೆಯ ಗೋಡೆಗಳಲ್ಲಿ ಇಂದಿಗೂ ನಮ್ಮ ಸಂಸ್ಕೃತಿ ಹಾಗೂ ಸ್ವಾಭಿಮಾನದ ಮೆರಗನ್ನು ಕಾಣಬಹುದು.
सिर्फ ईंट पत्थर नहीं, ये हमारी संस्कृति के प्रतीक,
ಹಾಗಾಗಿ ದೇಶವಾಸಿಗಳು ಈ ಕೋಟೆಗಳಿಗೆ ಭೇಟಿ ನೀಡಿ ಅವುಗಳ ಇತಿಹಾಸವನ್ನು ಅರಿತು ಅದರ ಬಗ್ಗೆ ಹೆಮ್ಮೆ ಪಡಬೇಕೆಂದು ಪ್ರಧಾನಿ ಆಗ್ರಹಿಸಿದ್ದಾರೆ.
संस्कार और स्वाभिमान आज भी इन किलों की ऊंची ऊंची दीवारों से ये हमारी संस्कृति के प्रतीक है। संस्कार और स्वाभिमान आज भी इन किलों की ऊंची ऊंची दीवारों से झांकते हैं। मैं सभी देशवासियों से आग्रह करता हूं, इन किलों की यात्रा करें, अपने इतिहास को जानें, गौरव महसूस करें। साथियों, अगस्त का महीना इसीलिए तो क्रांति का महीना है।
ಮುಂಬರುವ ಆಗಸ್ಟ್ ತಿಂಗಳನ್ನು ಪ್ರಧಾನಿ narendra modi ಕ್ರಾಂತಿಯ ತಿಂಗಳೆಂದು ಹೇಳಿದ್ದಾರೆ. ಆಗಸ್ಟ್ 1ರಂದು ಲೋಕಮಾನ್ಯ ಬಾಲಗಂಗಾಧರ ತಿಲಕರ ಪುಣ್ಯ ಜಯಂತಿ, ಆಗಸ್ಟ್ 8 ಕ್ವಿಟ್ ಇಂಡಿಯಾ ದಿನಾಚರಣೆ, ಆಗಸ್ಟ್ 15 ಸ್ವಾತಂತ್ರ್ಯ ದಿನ, ಈ ದಿನಗಳಲ್ಲಿ ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸ್ಮರಿಸಿ ಅವರಿಂದ ಸ್ಫೂರ್ತಿ ಪಡೆಯಬೇಕಿದೆ.
1 अगस्त को लोकमान्य बाल गंगाधर तिलक की जयंती से भारत छोड़ो आंदोलन की शुरुआत, फिर आता है 15 अगस्त, हमारा स्वतंत्रता दिवस हम अपने स्वतंत्रता सेनानियों को याद करते हैं, उनसे प्रेरणा पाते हैं।
ಇದರೊಂದಿಗೆ ನಮ್ಮ ಸ್ವಾತಂತ್ರ್ಯ ದೇಶ ವಿಭಜನೆಯ ನೋವಿನ ನಂಟನ್ನೂ ಹೊಂದಿದೆ.
साथ ही हमारी आजादी बंटवारे की टीस भी जुड़ी हुई।
ಹಾಗಾಗಿಯೇ ಆಗಸ್ಟ್ 14ನ್ನು ದೇಶ ವಿಭಜನೆಯ ಕಪ್ಪು ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂದು ಪ್ರಧಾನಿ ಹೇಳಿದ್ದಾರೆ.
इसलिए हम 14 अगस्त को विभाजन विभीषिका स्मृति दिवस के रूप में मनाते हैं, नेशनल हैंडलूम डे मनाते हैं।
ಆಗಸ್ಟ್ 7ರಂದು ರಾಷ್ಟ್ರೀಯ ಕೈಮಗ್ಗ ದಿನವನ್ನಾಗಿ ಆಚರಿಸಲಾಗುತ್ತಿದೆ.
इस साल 7 अगस्त को नेशनल हैंडलूम डे के 10 साल पूरे हुए।
ಸ್ವಾತಂತ್ರ್ಯ ಚಳವಳಿಗೆ ಸ್ಫೂರ್ತಿ ಹಾಗೂ ಉತ್ತೇಜನ ಪಡೆದಿದ್ದು ಖಾದಿಯಿಂದ.
आजादी की लड़ाई के दौरान जैसे हमारी खादी आजादी के आंदोलन को नई ताकत दी थी, वैसे ही आज जब देश विकसित भारत बनने के लिए कदम बढ़ा रहा,
ದೇಶದ ಕೈಮಗ್ಗಗಳು, ಜವಳಿ ಭಾರತದ ಕೇವಲ ಒಂದು ವಲಯ ಮಾತ್ರವಲ್ಲ, ಇದು ನಮ್ಮ ಸಾಂಸ್ಕೃತಿಕ ವೈವಿಧ್ಯತೆಯ ಪ್ರತಿಬಿಂಬ. 2047ರ ವೇಳೆಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಬೇಕೆಂದು ತಾವು ಸಂಕಲ್ಪ ಮಾಡಿದ್ದು, ಇದಕ್ಕೆ ಸ್ವಾವಲಂಬನೆಯ ಹಾದಿಯಲ್ಲಿ ಸಾಗಬೇಕಿದೆ.
टेक्सटाइल सेक्टर देश की ताकत बन रहा है। इन 10 वर्षों में देश के अलग अलग हिस्सों इस सेक्टर से जुड़े लाखों लोगों ने सफलता की कई गाथाएं लिखी।
ಹಾಗಾಗಿಯೇ ಸರ್ಕಾರ ವೋಕಲ್ ಫಾರ್ ಲೋಕಲ್ ಅಭಿಯಾನಕ್ಕೆ ಹೆಚ್ಚು ಒತ್ತು ನೀಡಿದೆ. ಯಾವ ವಸ್ತುಗಳು ಭಾರತದಲ್ಲಿ ತಯಾರಾಗಿವೆಯೋ ಅವನ್ನು ತಯಾರಿಸಲು ಯಾವ ಭಾರತೀಯನು ಬೆವರು ಸುರಿಸಿದ್ದಾನೋ ಅಂತಹ ವಸ್ತುಗಳನ್ನು ಮಾತ್ರ ಖರೀದಿಸಿ ಮಾರಾಟ ಮಾಡಿ ಎಂದು ಪ್ರಧಾನಿ ದೇಶವಾಸಿಗಳಿಗೆ ಮನವಿ ಮಾಡಿದ್ದಾರೆ.
महाराष्ट्र के पैठान गांव की कविता धुर्वे पहले एक छोटे से कमरे में काम करती थी। वह जगह थी और कि गांवों की महिलाएं, शहरों के डिजाइनर, बुजुर्ग बुनकर और स्टार्टअप शुरू करने वाले हमारे युवा सब मिलकर इसे आगे बढ़ा रहे हैं। आज भारत में 3000 से ज्यादा टेक्सटाइल स्टार्टअप सक्रिय हैं। कई स्टार्टअप्स ने भारत के हैंडलूम पहचान को ग्लोबल हाइट दी है। इस मिशन के तहत प्राचीन पांडुलिपियों डिजिटाइज किया जाए, फिर एक नेशनल डिजिटल रिपोजिटरी बनाई जाए, जहां दुनिया भर के विद्यार्थी शोधकर्ता भारत की ज्ञान परंपरा से जुड़ सके।
ಸರ್ಕಾರ ಪ್ರಸಕ್ತ ವರ್ಷದ ಆಯವ್ಯಯದಲ್ಲಿ ಜ್ಞಾನ ಭಾರತಂ ಮಿಷನ್ ಎಂಬ ಅಭಿಯಾನವನ್ನು ಘೋಷಿಸಿದೆ. ಈ ಅಭಿಯಾನದಲ್ಲಿ ಪ್ರಾಚೀನ ಹಸ್ತಪ್ರತಿಗಳನ್ನು ಡಿಜಿಟಲೀಕರಣ ಮಾಡಲಾಗುವುದು ಹಾಗೂ ರಾಷ್ಟ್ರೀಯ ಡಿಜಿಟಲ್ ರೆಪೋಸಿಟರಿ ರಚನೆ ಮಾಡಲಾಗುವುದು. ಇದರಿಂದ ವಿದ್ಯಾರ್ಥಿಗಳು ಹಾಗೂ ಸಂಶೋಧಕರಿಗೆ ಭಾರತದ ಜ್ಞಾನ ಪರಂಪರೆಯೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಪ್ರಧಾನಿ ತಿಳಿಸಿದ್ದಾರೆ.
मेरा भी आप सबसे आग्रह है, मंत्रालय से जरूर संपर्क कीजिए, क्योंकि ये केवल पांडुलिपियां। झारखंड के गुमला जिले एक समय जब ये इलाका उनके इस प्रयास का असर भी हुआ, जो पहले बंदूक थामे हुए थे, मत्स्य संपदा योजना आई तो उन्हें नई ताकत मिली, सभी संगठन में अब वे गांव में ही सम्मान से जीवन जी रहे हैं और दूसरों को रोजगार दे रहे हैं।
ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯ ಬಗ್ಗೆ ಪ್ರಧಾನಿ ಉಲ್ಲೇಖಿಸಿದ್ದು, ಜಾರ್ಖಂಡ್ನ ಬಸಿಯಾ ಬ್ಲಾಕ್ನ ಮಾಜಿ ನಕ್ಸಲ್ ಓಂ ಪ್ರಕಾಶ್ ಸಾಹು ಮೀನು ಸಾಕಣೆಯ ಮೂಲಕ ಅಭಿವೃದ್ಧಿ ಹೊಂದಿರುವುದನ್ನು ಪ್ರಧಾನಿ ಪ್ರಶಂಸಿಸಿದ್ದಾರೆ. ನಾವು ಸಾಗುವ ಮಾರ್ಗ ಸರಿಯಾಗಿದ್ದರೆ ಹಾಗೂ ಆತ್ಮವಿಶ್ವಾಸ ತುಂಬಿದ್ದರೆ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಗಳಲ್ಲೂ ಕೂಡ ಪ್ರಗತಿಯ ದೀಪ ಬೆಳಗಬಹುದು ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ ಎಂದು ಪ್ರಧಾನಿ ನುಡಿದರು.
गुमला की यह world police and fire game, दुनिया भर के पुलिस कर्मी, फायर फाइटर, सिक्योरिटी से जुड़े लोग, उनके बीच होने वाला स्पोर्ट्स टूर्नामेंट।
ಅಮೆರಿಕಾದಲ್ಲಿ ನಡೆದ ವಿಶ್ವ ಪೊಲೀಸ್ ಮತ್ತು ಅಗ್ನಿಶಾಮಕ ಕ್ರೀಡಾಕೂಟದಲ್ಲಿ ಭಾರತ 600 ಪದಕಗಳನ್ನು ಗಳಿಸಿರುವ ಬಗ್ಗೆ ಪ್ರಧಾನಿ ಸಂತಸ ವ್ಯಕ್ತಪಡಿಸಿದ್ದು, 2029ರಲ್ಲಿ ಭಾರತದಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜಿಸಲು ಉದ್ದೇಶಿಸಲಾಗಿದೆ ಎಂದರು.
इस बार यह टूर्नामेंट अमेरिका में हुआ और इसमें भारत ने इतिहास रच दिया।
ಖೇಲೋ ಭಾರತ್ ನೀತಿ 2025ರ ಬಗ್ಗೆ ಪ್ರಧಾನಿ ತಮ್ಮ ಮನ್ ಕಿ ಬಾತ್ನಲ್ಲಿ ಪ್ರಸ್ತಾಪಿಸಿದ್ದಾರೆ.
भारत ने करीब करीब 600 मेडल जीते। 71 देशों में हम टॉप 3 में पहुंचे।
ಭಾರತವನ್ನು ಕ್ರೀಡಾ ಕ್ಷೇತ್ರದಲ್ಲಿ ಸೂಪರ್ ಪವರ್ ಮಾಡುವುದು ಈ ನೀತಿಯ ಪ್ರಮುಖ ಉದ್ದೇಶವಾಗಿದೆ.
उन वर्दीधारियों की मेहनत रंग लाई।
ಕ್ರೀಡಾ ಕ್ಷೇತ್ರವನ್ನು ಉತ್ತೇಜಿಸುವ ನವೋದ್ಯಮಗಳಿಗೆ ಸರ್ಕಾರ ಎಲ್ಲ ರೀತಿಯ ನೆರವನ್ನು ನೀಡುತ್ತಿದೆ.
जो दिन रात देश के लिए खड़े हैं। हमारे ये साथी खेल के मैदान में भी झंडा बुलंद करें।
ದೇಶದ ಯುವ ಜನತೆಯು ಸ್ವದೇಶಿ ನಿರ್ಮಿತ ಕ್ರೀಡಾ ಪರಿಕರಗಳನ್ನು ಬಳಸಿದಾಗ ಸ್ವಾವಲಂಬನೆಯ ಅಭಿಯಾನಕ್ಕೆ ಶಕ್ತಿ ಬರುತ್ತದೆ ಹಾಗೂ ತಂಡದ ಸ್ಫೂರ್ತಿಗೂ ಕಾರಣವಾಗುತ್ತದೆ.
मैं सभी खिलाड़ियों और स्पोर्टिंग सुपर पावर बनाना, गांव, गरीब और बेटी, इस नीति की प्राथमिकता स्कूल और कॉलेज अब खेल को तो आत्मनिर्भरता के मिशन को कितनी बड़ी ताकत मिलेगी।
ಹಾಗಾಗಿ ಸ್ವದೇಶಿ ಕ್ರೀಡಾ ಪರಿಕರಗಳ ಮೂಲಕವೇ ಆಟವಾಡಿ ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಯುವ ಪೀಳಿಗೆಗೆ ಪ್ರಧಾನಿ ಕರೆ ನೀಡಿದ್ದಾರೆ.
साथियों, खेल टीम स्पिरिट पैदा करते हैं। ये फिटनेस, आत्मविश्वास और एक मजबूत भारत के निर्माण का रास्ता है। स्वच्छ भारत मिशन इसका सबसे बड़ा उदाहरण है।
ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆಯೂ ಪ್ರಧಾನಿ ಮತ್ತೊಮ್ಮೆ ಉಲ್ಲೇಖಿಸಿದ್ದು, ಪ್ರಸಕ್ತ ದೇಶದ 4500ಕ್ಕೂ ಅಧಿಕ ನಗರ ಮತ್ತು ಪಟ್ಟಣಗಳ 15 ಕೋಟಿಗೂ ಹೆಚ್ಚು ಜನರು ಸ್ವಚ್ಛ ಭಾರತ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ.
जल्द ही इस मिशन को 11 साल पूरे होंगे, लेकिन इसकी ताकत और इसकी जरूरत आज भी वैसी ही है।
ಇಡೀ ದೇಶದಲ್ಲಿ ತ್ಯಾಜ್ಯ ನಿರ್ವಹಣೆಗೆ ಹೊಸ ಹೊಸ ವಿಧಾನಗಳನ್ನು ಲಾಗುತ್ತಿದೆ ಎಂದಿರುವ ಪ್ರಧಾನಿ, ಅದಕ್ಕಾಗಿ ಮಂಗಳೂರಿನಲ್ಲಿ ಕೈಗೊಂಡಿರುವ ಸಾವಯವ ತ್ಯಾಜ್ಯ ನಿರ್ವಹಣೆಯ ಉದಾಹರಣೆ ನೀಡಿದ್ದಾರೆ.
इन 11 वर्षों में स्वच्छ मिशन और इनका असर सिर्फ इन शहरों तक नहीं है, पूरा देश इन तरीकों को अपना रहा है।
ಸ್ವಚ್ಛತೆ ಎನ್ನುವುದು ಕೇವಲ ಒಂದು ಸಮಯದ ಒಂದು ದಿನದ ಕೆಲಸವಲ್ಲ.
उत्तराखंड में कीर्ति नगर के लोग पहाड़ों में वेस्ट मैनेजमेंट की नई मिसाल कायम कर रहे हैं।
ವರ್ಷದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಆಗಲೇ ದೇಶ ಸ್ವಚ್ಛವಾಗಲು ಸಾಧ್ಯವಾಗುತ್ತದೆ ಎಂದು ಪ್ರಧಾನಿ ಹೇಳಿದ್ದಾರೆ.
ऐसे ही बेंगलुरु में टेक्नोलॉजी से ऑर्गेनिक वेस्ट मैनेजमेंट त्योहारों की रौनक से सजने जा रहा है।
ಶ್ರಾವಣ ಮಾಸದ ಹಬ್ಬಗಳ ಬಗ್ಗೆಯೂ ಪ್ರಧಾನಿ ತಮ್ಮ ಮನದ ಮಾತಿನಲ್ಲಿ ಪ್ರಸ್ತಾಪಿಸಿದ್ದಾರೆ.
आज हरियाली तीज है, फिर नाग पंचमी और रक्षाबंधन, फिर जन्माष्टमी, हमारे नटखट कान्हा के जन्म का उत्सव, ये सभी पर्व यहाँ हमारी भावनाओं से जुड़े हैं।
ಹರಿಯಾಲಿ ತೀಜ್, ನಾಗಪಂಚಮಿ, ರಕ್ಷಾಬಂಧನ್, ಕೃಷ್ಣ ಜನ್ಮಾಷ್ಟಮಿ ಹಬ್ಬಗಳು ಶ್ರಾವಣ ಮಾಸದಲ್ಲಿ ಬರಲಿವೆ. ಈ ಎಲ್ಲ ಹಬ್ಬಗಳು ನಮ್ಮ ಭಾವನೆಗಳೊಂದಿಗೆ ಬೆಸೆದುಕೊಂಡಿದ್ದು, ಪ್ರಕೃತಿಯೊಂದಿಗೆ ನಮ್ಮ ನಂಟು ಹಾಗೂ ಸಮತೋಲನದ ಸಂದೇಶವನ್ನು ನೀಡುತ್ತವೆ ಎಂದು ಪ್ರಧಾನಿ ತಮ್ಮ ಮನದ ಮಾತಿನಲ್ಲಿ ಹೇಳಿದ್ದಾರೆ.
ये हमें प्रकृति से जुड़ाव और संतुलन का भी संदेश देते हैं।
ಎಲ್ಲ ದೇಶವಾಸಿಗಳಿಗೂ ಶ್ರಾವಣ ಮಾಸದ ಶುಭ ಪರ್ವಗಳ ಶುಭ ಹಾರೈಕೆಗಳನ್ನು ಪ್ರಧಾನಿ narendra modi ತಿಳಿಸಿದ್ದಾರೆ.
आप सभी को इन पावन पर्वों की ढेर सारी शुभकामनाएं। मेरे प्यारे साथियों, अपने विचार और अनुभव साझा करते रहिए। अगले महीने फिर मिलेंगे।